ಧರ್ಮಸ್ಥಳದಲ್ಲಿ ಇವತ್ತು 13ನೇ ಪಾಯಿಂಟ್, ನಿನ್ನೆಯೂ ಕೂಡ ಒಂದಿಷ್ಟು ಅಗ್ದಿದ್ರು, ಆದ್ರೆ ಇವತ್ತು ಕೂಡ 13ನೇ ಪಾಯಿಂಟ್ ಅಗಿಯುವಂತ ಕೆಲಸವೂ ಕೂಡ ಆರಂಭ ಆಗಿದೆ. ಈಗಾಗಲೇ ಅನಾಮಿಕ ಮತ್ತೊಂದು ಪಾಯಿಂಟ್ ತೋರಿಸಿದ್ದಾನೆ, ಜಾಗವನ್ನ ಈಗಾಗಲೇ ಒಂದಿಷ್ಟು ಗುರುತಿಸಿದ್ದಾನೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಆ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಇದೆ, ಬನ್ನಿ ನೋಡ್ತಾ ಹೋಗೋಣ. ಧರ್ಮಸ್ಥಳದಲ್ಲಿ ಕಳೆಬರಹಕ್ಕಾಗಿ ಒಂದಿಷ್ಟು ಶೋಧ ಕಾರ್ಯ, ಧರ್ಮಸ್ಥಳದಲ್ಲಿ ಕಳೆಬರಹಕ್ಕಾಗಿ ಶೋಧ ಕಾರ್ಯ ಆರಂಭ. ಶೋಧಕ್ಕೆ ಪಾಯಿಂಟ್ ಗುರುತಿಸಿದಂತ ಅನಾಮಿಕ ತೋರಿಸಿದ ಜಾಗದಲ್ಲೇ ಶೋಧ ಕಾರ್ಯ ಮಾಡೋದಕ್ಕೆ ಈಗಾಗಲೇ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ನೋಡಾಗ್ಲೇ ಈಗಾಗಲೇ SP ಅನುಪಸ್ಥಿತಿಯಲ್ಲಿ ಹಾಗೂ ತಹಶೀಲ್ದಾರ್ ಅವರು ಕೂಡ ಇವತ್ತು ಹಾಜರಾಗಿದ್ದಾರೆ. ಬೆಳ್ತಂಗಡಿ ತಹಶೀಲ್ದಾರ್ ಸಮ್ಮುಖದಲ್ಲಿ ಇವತ್ತು ಶೋಧ ಕಾರ್ಯ ನಡೆಯುತ್ತೆ. ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತೆ ಅನ್ನೋ ವಿಶ್ವಾಸದಲ್ಲಿ ಅನಾಮಿಕ ಇದ್ದಾನೆ. ಹೌದು, ನಿನ್ನೆಯೂ ಕೂಡ ಇದೇ ರೀತಿಯಾದಂತಹ ವಿಶ್ವಾಸ ಇತ್ತು, ಇದೇ ರೀತಿಯಾದಂತಹ ಒಂದು ನಂಬಿಕೆ ಇತ್ತು. ಧರ್ಮಸ್ಥಳದಲ್ಲಿ ಕಳೆಬರಹಕ್ಕಾಗಿ SIT ಅಧಿಕಾರಿಗಳು, FSL ಅಧಿಕಾರಿಗಳು ಇವತ್ತು ಬೆಳ್ತಂಗಡಿಯ ತಹಶೀಲ್ದಾರ್ ಅವರ ಸಮ್ಮುಖದಲ್ಲಿ ಜಾಗವನ್ನ ಈಗಾಗಲೇ ಅನಾಮಿಕ ತೋರಿಸಿದ್ದಾನೆ. AC ಅನುಪಸ್ಥಿತಿಯಲ್ಲಿ ಬೆಳ್ತಂಗಡಿ ತಹಶೀಲ್ದಾರ್ ಅವರು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ನೂರಾರು ಜನ ಗ್ರಾಮಸ್ಥರು ಕೂಡ ಅಲ್ಲಿ ಭಾಗಿಯಾಗಿರುವಂಥದ್ದು. ಒಂದು ಕಡೆ ಅಸ್ಥಿ ಪಂಜರ ಇವತ್ತು ಸಿಕ್ಕೇ ಬಿಡುತ್ತಾ, ಹಾಗಾದ್ರೆ 13ನೇ ಪಾಯಿಂಟ್ ನಲ್ಲಿ ಸಿಕ್ಕೇ ಬಿಡುತ್ತಾ ಅನ್ನುವಂಥ ಪ್ರಶ್ನೆ. ಯಾಕಂದ್ರೆ ನಿನ್ನೆ 18ರಿಂದ 20 ಅಡಿ ರೀ, ಒಂದಲ್ಲ ಎರಡಲ್ಲ ಅಡಿ, 20ರಿಂದ ಇಲ್ಲಿವರೆಗೂ ಅಗ್ದಿದ್ದಾರೆ. ಯಾಕಂದ್ರೆ ನಿನ್ನೆ ಸಿಗ್ಲೇ ಇಲ್ಲಲ್ಲ ಸ್ವಾಮಿ, ಸಿಕ್ಕೇ ಸಿಗುತ್ತೆ ಸಿಕ್ಕೇ ಸಿಗುತ್ತೆ, ಅಲ್ಲೆಗಿರಿ ಇಲ್ಲೆಗಿರಿ ಎರಡೆರಡು ಇಟಾಚಿಗಳು ಮಾಡು ಅಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಒಂದು ಕಡೆ ಸಿಕ್ಕೇ ಸಿಗುತ್ತೆ ಅನ್ನುವಂಥ ನಂಬಿಕೆ, ಆ ವಿಶ್ವಾಸ, ಆ ಕಾನ್ಫಿಡೆನ್ಸ್ ಎಲ್ಲವೂ ಕೂಡ ಇತ್ತು. ಆದ್ರೆ ನಿನ್ನೆ 18 ಅಡಿ, 1 ಅಡಿ ಆಯ್ತು, 2 ಅಡಿ ಆಯ್ತು, 3 ಅಡಿ, 4 ಅಡಿ, 5 ಅಡಿ ಅಲ್ಲೂ ಕೂಡ ಸಿಗ್ಲಿಲ್ಲ. ಒಂದಿಷ್ಟು ಕೊಚ್ಚೆ ಮಣ್ಣು ಸಿಗೋಕೆ ಆರಂಭ ಆಯಿತು. ನೋಡಿ, ಎಲ್ಲಿ ಈ ಅನಾಮಿಕ ಒಂದಿಷ್ಟು ಹೇಳುವಂತ ಮಾತುಗಳು ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ಹೌದು ಕಾನ್ಫಿಡೆನ್ಸ್ ಇದೆ, ನಿಜಕ್ಕೂ ಕೂಡ ನಂಬಬೇಕು. ಆದ್ರೆ ಇದೀಗ 13ನೇ ಸ್ಪಾಟ್ನಲ್ಲಿ ಮತ್ತೊಂದು ಸ್ಪಾಟ್ ಅಲ್ಲೇ ಪಕ್ಕದಲ್ಲಿ ಇರುವಂತ ಒಂದಿಷ್ಟು ಜಾಗ ಗುರುತಿಸಿದ್ದಾನೆ. ಜಿತೇಂದ್ರ ಅವರು ಇದ್ದಾರೆ, ಎಲ್ಲ ಹಿರಿಯ ಅಧಿಕಾರಿಗಳಿದ್ದಾರೆ, ಇದೇ ಪ್ಲೇಸ್ನಲ್ಲಿ ಅಗಿಬೇಕು ಅಂತ ಹೇಳ್ತಾ ಇದ್ದಾನೆ. ನೋಡಿ, ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಎಕ್ಸ್ಕ್ಲೂಸಿವ್ ಇದು. ಈಗಾಗಲೇ ಒಂದಿಷ್ಟು ಪಾಯಿಂಟ್ಗಳನ್ನ ಕೂಡ ತೋರಿಸ್ತಾ ಇದ್ದಾನೆ, ಇಲ್ಲೇ ಅಗಿಬೇಕು, ಇಲ್ಲೇ ಮಾರ್ಕ್ ಕೂಡ ಮಾಡಲಾಗಿದೆ. ಸೊ ಈಗಾಗಲೇ ಅಧಿಕಾರಿಗಳು ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಬೆಳ್ತಂಗಡಿಯ ತಹಶೀಲ್ದಾರ್ ಅವರಾಗಿರ್ಬೋದು, ಎಲ್ಲರ ಸಮ್ಮುಖದಲ್ಲಿ ಒಂದಿಷ್ಟು ಆರಂಭ ಆಗುತ್ತೆ. ನೋಡಿ, ಈಗಾಗಲೇ ಒಂದಿಷ್ಟು ಪಾಯಿಂಟ್ ಗುರುತಿಸುವಂತ ಕೆಲಸ ಕೂಡ ಆಗ್ತಾ ಇದೆ. ಅಲ್ಲಿ ನೋಡಿ, ಒಂದು ಏನು ಸಂಖ್ಯೆಯಿಂದ ಒಂದಿಷ್ಟು ತೆಗೆಯುವಂತ ಕೆಲಸ ಕೂಡ ಆಗ್ತಾ ಇದೆ. ಒಂದಿಷ್ಟು ಈಗ ದೊಡ್ಡ ಇಟಾಚಿ ಹಚ್ತಾರೋ ಅಥವಾ ಒಂದಿಷ್ಟು ಸಣ್ಣ ಇಟಾಚಿ ಹಚ್ತಾರೋ, ಈಗಾಗಲೇ ಒಂದಿಷ್ಟು ಅಧಿಕಾರಿಗಳು ಮಾರ್ಕ್ ಮಾಡ್ತಾ ಇದ್ದಾರೆ ಇದೇ ಪ್ಲೇಸ್ ಇಂದ. ಮತ್ತೊಂದು ಕಡೆ ಲ್ಯಾಪ್ಟಾಪ್ ಇಟ್ಕೊಂಡು ಅಲ್ಲಿ ಡಾಟಾವು ಕೂಡ ಎಲ್ಲವೂ ಕೂಡ ಡಾಟಾವನ್ನ ಹಾಕೊಳ್ತಾ ಇದ್ದಾರೆ. ಏನ್ ಸಿಗ್ಬೋದು, ಏನ್ ಕತೆ? ಯಾಕಂದ್ರೆ ನಿನ್ನೆ 18 ಅಡಿ ಇದೆ, 18 ಅಡಿವರೆಗೂ. ಎಸ್, ಮತ್ತೊಂದಿಷ್ಟು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಧರ್ಮಸ್ಥಳದಲ್ಲಿ ನೂರಾರು ಶವ ಹುತ್ತಿಟ್ಟಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 13ನೇ ಪಾಯಿಂಟ್ಗೆ ಪೊಲೀಸ್ ಬಂದೋಬಸ್ತ್. ಎಸ್, ಇದು ಆಗ್ಲೇಬೇಕಾಗಿರುವಂಥದ್ದು. ಹೆಜ್ಜೆ ಹೆಜ್ಜೆಗೂ ಕೂಡ ಬೀಡು ಬಿಟ್ಟಿರುವಂತಹ SIT ಅಧಿಕಾರಿಗಳು. 13ನೇ ಪಾಯಿಂಟ್ನ ಇನ್ನೊಂದು ಭಾಗದಲ್ಲಿ ಶೋಧ ಇವತ್ತು.
ಈಗಾಗಲೇ ನಾವು ನೋಡ್ತಾ ಇದ್ದೀವಿ ಇನ್ನೊಂದು ಭಾಗ ಅಲ್ಲಿ, ಅದರ ಪಕ್ಕದಲ್ಲೇ ಇರುವಂತಹ ಒಂದು ಭಾಗ ಧರ್ಮಸ್ಥಳದಲ್ಲಿ ನೂರಾರು ಶವ ಹುತ್ತಿಟ್ಟಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅದೇ 13ನೇ ಪಾಯಿಂಟ್ ದೊಡ್ಡದಾಗಿದೆ ಅಲ್ಲ, ಆ 13ನೇ ಪಾಯಿಂಟ್ ದಲ್ಲೇ ಒಂದಿಷ್ಟು ಜಾಗವನ್ನ ತೋರಿಸಿದ್ದಾನೆ. ಅಲ್ಲಿ ಲೈಟ್ ಕಂಬ ಇತ್ತಲ್ಲ, ಆ ಲೈಟ್ ಕಂಬ ಪಕ್ಕದಲ್ಲೇ ಈಗಾಗಲೇ ಅಲ್ಲಿರುವಂತ ಅಧಿಕಾರಿಗಳಾಗಿರ್ಬೋದು, ಕರೆಂಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಎಲ್ಲರೂ ಕೂಡ ಅಲ್ಲಿ ಬಂದಿದ್ದಾರೆ. ಯಾವ ರೀತಿಯಾಗಿ ಅಗಿಬೇಕು, ಏನ್ ಕತೆ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ, ಏನ್ ಕತೆ. ಯಾಕಂದ್ರೆ ನಿನ್ನೆ ಅಲ್ಲಿ 18 ಅಡಿ ಏನು ಅಗದಿದ್ರಲ್ಲ, ಅದು ಸಂಪೂರ್ಣವಾಗಿ ಮುಚ್ಚುವಂತ ಕಾರ್ಯವೂ ಕೂಡ ಆಗಿದೆ. ಇವತ್ತು ಮತ್ತೊಂದು ಕಂಬದ ಪಕ್ಕನೇ ಒಂದಿಷ್ಟು ಪಾಯಿಂಟ್ ಅನ್ನ ಈಗಾಗಲೇ ಅನಾಮಿಕ ತೋರಿಸಿದ್ದಾನೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾಗಿ ಅಗಿಯುವಂತ ಕಾರ್ಯವು ಕೂಡ ಈಗೇನ ಆರಂಭ ಆಗುತ್ತೆ. ಈಗಾಗಲೇ ದೊಡ್ಡ ಹಿಟಾಚಿಯು ಕೂಡ ಬಂದಿದೆ. ಯಾಕಂದ್ರೆ ಸಣ್ಣ ಹಿಟಾಚಿ ಇವತ್ತು ಹಚ್ಚಿಲ್ಲ ಅನ್ನುವಂಥ ಕೆಲಸವೂ ಕೂಡ ಆಗಿಲ್ಲ. ಸೊ ಈಗ ಅಲ್ಲಿ ನೋಡಿ, ಸೊ ಈಗಾಗಲೇ 13ನೇ ಪಾಯಿಂಟ್ನಲ್ಲಿ ಸಂಪೂರ್ಣವಾಗಿ ಅಗಿಯುವಂತ ಕೆಲಸಕ್ಕೆ ಅಧಿಕಾರಿಗಳು ಕೂಡ ರೆಡಿಯಾಗಿದ್ದಾರೆ, ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ, ಎಲ್ಲರೂ ಕೂಡ ಒಂದಿಷ್ಟು ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ತಹಶೀಲ್ದಾರ್ ಕೂಡ ಇದ್ದಾರೆ, ಜಿತೇಂದ್ರ ಅವರು ಇದ್ದಾರೆ. ಏನಾದರೂ ಇವತ್ತು ಪ್ರಣಬ್ ಮೊಹಂತಿ ಅವರು ಒಂದಿಷ್ಟು ಸ್ಥಳಕ್ಕೆ ಬರಬಹುದು, ಅನುಚಿತ್ ಅವರು ಕೂಡ ಒಂದಿಷ್ಟು ಸ್ಥಳಕ್ಕೆ ಬರಬಹುದು. ಯಾಕಂದ್ರೆ SIT ಮುಖ್ಯಸ್ಥರಲ್ವಾ. ಯಾಕಂದ್ರೆ ನಿನ್ನೆ ಒಂದಿಷ್ಟು ಸಿಗ್ಲಿಲ್ಲ, GPR ಕೂಡ ಹಾರಿಸಿದ್ರು, ಎಲ್ಲವೂ ಕೂಡ ಆಯಿತು, ಆದ್ರೆ ಸಿಗ್ಲಿಲ್ಲ. ಬಟ್ ಇವತ್ತೇನಾಗಬಹುದು? 13ನೇ ಪಾಯಿಂಟ್ ನಲ್ಲಿ ಕೆಳ ಬರೋಕೆ ಶೋಧ ಆರಂಭ. SIT ಅಧಿಕಾರಿಗಳಿಗೆ ಜಾಗ ತೋರಿಸಿದ ದೂರುದಾರ, ಇದೇ ಪ್ಲೇಸು, ಇಲ್ಲೇ ಮಾಸ್ಕ್ ಮ್ಯಾನ್ ತೋರಿಸಿದ ಸ್ಥಳವನ್ನೇ ಅಗಿತಾ ಇರುವಂತಹ SIT. ಗುದ್ದಲಿ ಹಾರಿ ಬಳಸಿ ಮಾರ್ಕ್ ಮಾಡಿದಂತ ಕಾರ್ಮಿಕರು, ಹಿಟಾಚಿ ಮೂಲಕ ಭೂಮಿ ಅಗೆಯಲು ಒಂದಿಷ್ಟು SIT ಅಧಿಕಾರಿಗಳು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿ ಆಗ್ಬಹುದು, ಏನ್ ಕತೆ? 13ನೇ ಪಾಯಿಂಟ್ ನಲ್ಲಿ ಕೆಳಬರಕ್ಕೆ ಈಗಾಗಲೇ ಆರಂಭ ಆಗಿದೆ. SIT ಅಧಿಕಾರಿಗಳು ಕೂಡ ರೆಡಿ ಆಗಿಬಿಟ್ಟಿದ್ದಾರೆ. ಗಮನಿಸ್ತಾ ಇರ್ಬೋದು ನೀವು, ಮಾಸ್ಕ್ ಮ್ಯಾನ್ ಎಲ್ಲಿ ತೋರಿಸಿದ್ನಲ್ಲ ಪಾಯಿಂಟು, ಅದೇ ಪಾಯಿಂಟ್ ಅನ್ನ ಇದೀಗ SIT ಅಧಿಕಾರಿಗಳು ಗುದ್ದಲಿ ಹಾರಿ ಬಳಸಿ ಮಾರ್ಕ್ ಮಾಡಿದಂತ ಕಾರ್ಮಿಕರು. ಈಗಾಗಲೇ ಕಾರ್ಮಿಕರು ಒಂದಿಷ್ಟು ಮಾರ್ಕ್ ಮಾಡಿಬಿಟ್ಟಿದ್ದಾರೆ. ಇನ್ನೇನು ಹಿಟಾಚಿ ಬರಬೇಕು. ಹಿಟಾಚಿ ಬಂದ ನಂತರ ಈಗಾಗಲೇ ಒಂದಿಷ್ಟು ದೊಡ್ಡ ಹಿಟಾಚಿಯು ಕೂಡ ಅಲ್ಲಿ ಬಂದು ನಿಂತಿದೆ. ಒಂದಿಷ್ಟು ನೋಡ್ತಾ ಇದ್ದೀವಿ, ಒಂದ್ ಕಡೆ ದೊಡ್ಡ ಹಿಟಾಚಿ, ಒಂದ್ ಕಡೆ ಸಣ್ಣ ಹಿಟಾಚಿ, ಎರಡೂ ಕೂಡ ಕಾರ್ಯ. ಯಾಕಂದ್ರೆ ನಿನ್ನೆಯೂ ಕೂಡ ಎರಡೂ ಯಾವ ರೀತಿಯಾಗಿ ಆ ಬಕೆಟ್ ಅಲ್ಲಿ ಮಣ್ಣು ತೆಗೆದು ಹಾಕ್ತಾ ಇದ್ರು ಅಂತ ನೋಡಿದಾಗ ಇವತ್ತೇನಪ್ಪಾ ಸಿಕ್ಕೇ ಬಿಡುತ್ತೆ, ಸಿಕ್ಕೇ ಬಿಡುತ್ತೆ. ಆದ್ರೆ ಈ 13ನೇ ಸ್ಪಾಟ್ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಈ 13ನೇ ಸ್ಪಾಟ್ ನೋಡ್ರಿ, ಬಹಳ ಬಹಳ ಕಗ್ಗಂಟಾಗಿ ಉಳಿದು ಬಿಟ್ಟಿದೆ SIT ಅಧಿಕಾರಿಗಳಿಗೆ. ಯಾಕೆ? ರಸ್ತೆ ಪಕ್ಕದಲ್ಲಿದೆ, ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಒಂದಿಷ್ಟು ಮಣ್ಣು ಹಾಕಿರಬಹುದು, ಈ ರೀತಿ ಮಾತುಗಳು ಒಂದಿಷ್ಟು ಕೇಳಿ ಬರ್ತಾ ಇತ್ತು. ಸೊ ಅದು ಕೂಡ ಆಗಿದೆಯಾ ನೋಡಿ. ಈಗ ಮತ್ತೊಂದು ಸ್ಪಾಟ್ ಇದು. ಇನ್ನೇನು ಎಲ್ಲೋ ಇಟಾಚಿ ಏನಿದೆ ಬಹು ಅಂತಂದ್ರೆ ದೊಡ್ಡ ದೊಡ್ಡದಾಗಿ ಮಣ್ಣೆ ತೆಗಿತಾ ಇದೆ ಅದು. ಇವತ್ತೇನು ಇದೇ ಬಕೆಟಲ್ಲಿ ಒಂದಿಷ್ಟು ಅಸ್ಥಿ ಪಂಜರ ಸಿಗಬಹುದು, ಬುರುಡೆ ಸಿಗಬಹುದು, ಮೂಳೆ ಸಿಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ SIT ಅಧಿಕಾರಿಗಳು ಇದ್ದಾರೆ, ಅನಾಮಿಕ ಕೂಡ ಇದ್ದಾನೆ. ಸೊ ಹಾಗಾಗಿ ಯಾವ ರೀತಿಯಾದಂತಹ ಸಂಪೂರ್ಣವಾಗಿ ಚಿತ್ರೀಕರಣ ಕೂಡ ಮಾಡ್ತಾ ಇದ್ದಾರೆ ಅಗಿಯುವಂಥದ್ದು. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ಮಾಡಲೇಬೇಕಾಗಿರುವಂಥದ್ದು. ಸೊ ಹಾಗಾಗಿ ಚಿತ್ರೀಕರಣವನ್ನ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿರುವಂಥ KB ಅಧಿಕಾರಿಗಳು ಕೂಡ ಇದ್ದಾರೆ, ಪೊಲೀಸ್ ಅಧಿಕಾರಿಗಳು ಇದ್ದಾರೆ. ಬಹಳ ಭದ್ರತೆಯಲ್ಲಿ ಒಂದಿಷ್ಟು ಕೆಲಸ ನಡೀತಾ ಇರುವಂಥದ್ದು ಇದು. ಯಾಕಂದ್ರೆ ಬಹಳ ಭದ್ರತೆ ಇದೆ ಅಲ್ಲಿ, ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ಆಗಬಾರ್ದು ಅನ್ನುವಂಥ ಕಾರಣದಿಂದಾಗಿ ಪೊಲೀಸ್ ಅಧಿಕಾರಿಗಳಿದ್ದಾರೆ, FSL ತಂಡ ಇದೆ, SIT ತಂಡ ಇದೆ, ವೈದ್ಯರಿದ್ದಾರೆ. ಇವತ್ತು ಪ್ರಮುಖವಾಗಿ ತಹಶೀಲ್ದಾರ್ ಅವರು ಕೂಡ ಬಂದಿದ್ದಾರೆ ಬೆಳ್ತಂಗಡಿಯಿಂದ. ಯಾವ ರೀತಿಯಾದಂಥ ಕಾರ್ಯ ಮಾಡಬಹುದು, ಏನ್ ಕತೆ ಈಗಾಗಲೇ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಒಂದು ಕಡೆ ಸಣ್ಣ ಇಟಾಚಿ, ಮತ್ತೊಂದು ಕಡೆ ದೊಡ್ಡ ಇಟಾಚಿ, ಎರಡೂ ಇಟಾಚಿಗಳಿಂದ ಒಂದಿಷ್ಟು ಮಣ್ಣು ಅಗಿಯುವಂತ ಕೆಲಸ ಆಗ್ತಾ ಇದೆ. ಇದು ಕಾರ್ಮಿಕರಿಂದ ಆಗುವಂತ ಕೆಲಸ ಅಲ್ಲ ಬಿಡ್ರಿ. ಯಾಕಂದ್ರೆ 15ರಿಂದ 16 ಅಡಿ 20 ಅಡಿವರೆಗೂ ಹೋಗ್ಬೇಕು ಅಂತಂದ್ರೆ ಇದಕ್ಕೆಲ್ಲ ಇಟಾಚಿನೇ ಬೇಕು. ಬಿಟ್ರೆ ನಾಳೆ ದಿನ ಒಂದಿಷ್ಟು ಮಣ್ಣು ತೆಗೆಯೋದಕ್ಕೆ ಕ್ರೇನ್ ಕೂಡ ತರ್ಬೋದು. ಯಾಕಂದ್ರೆ ನಾಳೆ ದಿನ ಹೇಳಕ್ಕಾಗಂಗಿಲ್ಲ. ಬಟ್ ಇವತ್ತೇ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಇದ್ದಾರೆ. ಇವತ್ತೇ 13ನೇ ಸ್ಪಾಟ್ನಲ್ಲಿ ಒಂದಿಷ್ಟು ಅಸ್ಥಿ ಪಂಜರ ಸಿಗಬಹುದು ಅನ್ನುವಂಥ ಲೆಕ್ಕಾಚಾರ, ಒಂದಿಷ್ಟು ಭವಿಷ್ಯವೂ ಕೂಡ ನುಡಿತಾ ಇದ್ದಾರೆ ಅಲ್ಲಿನ ಜನ. ಹೌದಪ್ಪ, ಇವತ್ತೇ ಒಂದಿಷ್ಟು ಸಿಕ್ಕರೆ ಸಾಕು, ಈ ಕೇಸ್ಗೆ ಒಂದಿಷ್ಟು ಇತ್ಯರ್ಥ ಹಾಡಬಹುದು ಅನ್ನುವಂಥ. ಆದ್ರೆ ಅಸ್ಥಿ ಪಂಜರ ಸಿಗಬೇಕಲ್ಲ. ನಿನ್ನೆ ಒಂದೆರಡು ಬಟ್ಟೆ ಸಿಕ್ತು ಅಂತೆ, ಅದು ಯಾರ್ದು ಏನ್ ಕತೆನೋ. ಯಾಕಂದ್ರೆ ಏನಾದ್ರೆ ಪ್ರವಾಹ ಬಂದಂಥ ಸಂದರ್ಭದಲ್ಲಿಯೂ ಕೂಡ ಒಂದಿಷ್ಟು ಬಂದಿರುತ್ತೆ, ಯಾರಾದರೂ ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಆ ರೀತಿಯೂ ಕೂಡ ಆಗಿರಬಹುದಲ್ಲ. ಕೇವಲ ಒಂದು ಆ್ಯಂಗಲಿಂದ ಯೋಚನೆ ಮಾಡಲ್ಲ ಇಲ್ಲಿ SIT ಅಧಿಕಾರಿಗಳು, ನೂರಾರು ಆ್ಯಂಗಲಿಂದ ಒಂದಿಷ್ಟು ಯೋಚನೆ ಮಾಡ್ತಾರೆ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಬಹಳ ಅದ್ಭುತವಾದಂಥ ಕಾರ್ಯವನ್ನ ಮಾಡ್ತಾರೆ, ಭರ್ಜರಿಯಾದಂಥ ಇದು ಕಾರ್ಯ, ಶೋಧ ಕಾರ್ಯ ಇದು. ಯಾಕಂದ್ರೆ ಜಾಗ ಎಲ್ಲಿ ತೋರಿಸಿದ್ನಲ್ಲ ದೂರುದಾರ, ಅದೇ ಜಾಗದಲ್ಲಿ SIT ಅಧಿಕಾರಿಗಳು ಇದೀಗ ಶೋಧವನ್ನ ಮಾಡ್ತಾ ಇರುವಂಥದ್ದು. ಹಿಟಾಚಿಗಳು ಕೂಡ ಮಣ್ಣನ್ನ ತೆಗೆದಾಕ್ತಾ ಇದ್ದಾರೆ. ನಿನ್ನೆ ಈ ಕಡೆಯಿಂದ ಆ ಕಡೆ ಮಣ್ಣು ಹಾಕಿದ್ರು, ಈಗ ಇವತ್ತು ಇಲ್ಲಿಂದ ಅಲ್ಲಿಗೆ. ಸೊ ಹಾಗಾಗಿ 13ನೇ ಪಾಯಿಂಟ್ ಕಳೆ ಬರಹ, ಎಲ್ಲರ ದೃಷ್ಟಿ, ಎಲ್ಲರ ಗಮನ, ಎಲ್ಲರ ಚಿತ್ತ ಬರೀ 13ನೇ ಪಾಯಿಂಟ್ ಅಂತ. ಈ ವಿಚಾರ ಸದನದಲ್ಲೂ ನಿನ್ನೂ ಕೂಡ ಯಾವ ರೀತಿಯಾಗಿ ಸದ್ದು ಮಾಡ್ತು ಅಂತಂದ್ರೆ, ಬಿಜೆಪಿ ನಾಯಕರು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಆರೋಪ ಮಾಡೋಕೆ ಶುರು ಮಾಡಿಬಿಟ್ರು. ಏನಿದು ಹಿಂಗಾಗೋಗ್ಬಿಡ್ತಲ್ಲ, ಧರ್ಮಸ್ಥಳದ ಹೆಸರನ್ನ ಅಪಪ್ರಚಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಸುಖ ಸುಮ್ಮನೆ ಯಾವ ರೀತಿಯಾದಂಥ ಬೇಕಾದ ರೀತಿಯಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅಲ್ರಿ, ಅಲ್ಲಿ ಆಗಿರುವಂಥ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಜನ ಮಾತಾಡ್ತಾ ಇದ್ದಾರೆ, ಸುಖ ಸುಮ್ಮನೆ ಮಾಡೋದಕ್ಕೆ ಅದೇನು ಕಾಮಿಡಿನ ಅಲ್ಲಿ ಏನು?
ನೋಡಿ, ಈ ರೀತಿ ಅನಾಮಿಕ ಒಂದು ಕಡೆ ಎಲ್ಲಾ ಕಡೆ ಬಟ್ ಮಾಡಿ ತೋರಿಸ್ತಾ ಇದ್ದಾನೆ, ಅಲ್ಲೇನಿದೆ ಇಲ್ಲೇನಿದೆ, ಆ ರೀತಿ ಆಯಿತು. ಅದೆಲ್ಲವೂ ಕೂಡ ಡಾಟಾವನ್ನ SIT ಅಧಿಕಾರಿಗಳು ಸಂಗ್ರಹವನ್ನ ಮಾಡ್ತಾ ಇದ್ದಾರೆ. ಅವನು ಯಾವ ಕಡೆಯಿಂದ ಬಂದು ಹೆಣವನ್ನ ಹೂತದ, ಆ ಕಡೆಯಿಂದ ಬಂದ, ಈ ಕಡೆಯಿಂದ ಬಂದ, ಎಷ್ಟಡಿ ಹೆಣವನ್ನ ನಾನು ಹೂತಿದೆ, ಯಾರ ಹೆಣ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಈಗಾಗಲೇ SIT ಅಧಿಕಾರಿಗಳು ಸಂಪೂರ್ಣವಾಗಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಆದ್ರೂ ಕೂಡ ಆ ಪ್ಲೇಸ್ ಅಲ್ಲಿ ನಿಂತಂತ ಸಂದರ್ಭದಲ್ಲಿಯೂ ಕೂಡ ಒಂದಿಷ್ಟು ಮಾಹಿತಿಗಳನ್ನ ಕೇಳ್ತಾರೆ. ಎಲ್ಲಿ ಇದೇ ಪ್ಲೇಸಾ, ಈ ಪ್ಲೇಸಾ, ಈ ಪ್ಲೇಸಾ, ಎಷ್ಟು 6 ಅಡಿನ 3 ಅಡಿನ, ಎಷ್ಟು ಬೇಕಾದ್ರೂ ಅಗಿರಿ, ಅಗಿತಾನೆ ಇರಿ ಇವತ್ತು. ಯಾಕಂದ್ರೆ ನಿನ್ನೆಯಿಂದ ಕೂಡ ಅಗಿಯುವಂತ ಕೆಲಸವೂ ಕೂಡ ಆರಂಭ ಆಗ್ಬಿಟ್ಟಿದೆ. ಯಾಕಂದ್ರೆ ಮಿನಿಮಮ್ 18 ಅಡಿ ಅಂದ್ರೆ ಏನ್ರಿ, ಸಾಮಾನ್ಯ ಮಾತಾ ಅದು. 18 ಅಡಿ ಅಗದಂತ ಸಂದರ್ಭದಲ್ಲಿ ಸಿಕ್ಕಿದ್ದು ಮಾತ್ರ ಕೊಳಚೆ ಮಣ್ಣಲ್ಲಿ, ಕೊಳಚೆ ನೀರು ಮಣ್ಣು. ಸೊ ಹಾಗಾಗಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ನೋಡ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ. ಸೊ ಆ ರೀತಿಯಾದಂಥ ಕೆಲಸ ಕೂಡ ನಡೀತಾ ಇದೆ. ಈಗಾಗಲೇ ಯಾವ ರೀತಿಯಾದಂಥ ಕಾರ್ಯ ನಡೀತಾ ಇದೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇವೆ. ಎಸ್, ಮತ್ತೊಂದು ಲೇಟೆಸ್ಟ್ ಅಪ್ಡೇಟ್, 13ನೇ ಸ್ಥಳದಲ್ಲಿ ಎಲ್ ಶೇಪ್ ನಲ್ಲಿ SIT ಕಾರ್ಯಾಚರಣೆ. ಎಲ್ ಶೇಪ್ ನಲ್ಲಿ ಇಂದು ಶೋಧ ನಡೆಸಲಿದ್ದಾರೆ ಅಧಿಕಾರಿಗಳು. ನಿನ್ನೆ ದೂರುದಾರ ತೋರಿಸಿದಂತಹ ಸ್ಥಳದಲ್ಲಿ 18 ಅಡಿ ಶೋಧ ಆಗಿದೆ. ಇಂದು 13ನೇ ಪಾಯಿಂಟ್ ನಲ್ಲಿ ಅಕ್ಕಪಕ್ಕದಲ್ಲೇ ಮತ್ತಷ್ಟು ಶೋಧ ಮಾಡುವಂತ ಎಲ್ಲಾ ಸಾಧ್ಯತೆಗಳು ನಡೀತಾ ಇದೆ. ನೋಡಿ, ಈಗಾಗಲೇ ಕಾರ್ಯ ಆರಂಭ ಆಗಿದೆ. 13ನೇ ಸ್ಥಳದಲ್ಲಿ ಎಲ್ ಶೇಪ್ ನಲ್ಲಿ, ಇದೇನು ಹೊಸದು ಬಂದ್ಬಿಡ್ತಾ ಎಲ್ ಶೇಪ್ ಅಲ್ಲಿ? ಏನ್ ಕತೆ ಇದು? ಎಲ್ ಶೇಪ್ ನಲ್ಲಿ ಯಾಕೆ ಶೋಧ ಮಾಡ್ತಾ ಇದ್ದಾರೆ? ಏನಾದ್ರೂ ಎಲ್ ಶೇಪ್ ನಲ್ಲಿ ಇವನು ಹೆಣ ಹೂತಿದಾನ? ಏನ್ ಕತೆ ಇದು? ನಿನ್ನೆ ದೂರುದಾರ ತೋರಿಸಿದಂತಹ ಸ್ಥಳದಲ್ಲಿ ಇದೀಗ ಏನೋ ಇದೆ ಅಲ್ಲ, ಅಲ್ಲಿ 13ನೇ ಪಾಯಿಂಟ್ ಏನಿದೆ ಅಲ್ಲ, ಅದರ ಅಕ್ಕಪಕ್ಕದಲ್ಲಿ ಎಲ್ ಶೇಪ್ ನಲ್ಲಿ ಒಂದಿಷ್ಟು ಹೂಳ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ. ನೋಡಿ, ಇಲ್ಲಿ ಅಗಿತಾ ಇದ್ದಾರೆ ಎಲ್ ಶೇಪ್ ನಲ್ಲಿ. ಯಾವ ರೀತಿ ಎಲ್ ಶೇಪ್ ಇದು, ಏನ್ ಕತೆಯಪ್ಪ ಇದು? ಒಂದು ಕಡೆ 13ನೇ ಪಾಯಿಂಟ್ಗೆ ಅಕ್ಕಪಕ್ಕದಲ್ಲೇ ಇರುವಂತ ಒಂದಿಷ್ಟು ಪ್ಲೇಸ್ ಅದು. ಸೊ ಎಲ್ ಶೇಪ್ ನಲ್ಲಿ ಒಂದಿಷ್ಟು SIT ಅಧಿಕಾರಿಗಳು ಶೋಧ ನಡೆಸ್ತಾ ಇದ್ದಾರಂತೆ. ಸೊ ಒಂದು ಕಡೆ ಸಣ್ಣ ಇಟಾಚಿ ಈ ಕಡೆ ಆದ್ರೆ ದೊಡ್ಡ ಇಟಾಚಿ ಆ ಕಡೆ. ಓಹೋ ಹೋ ಹೋ. ಸೊ ಹಾಗಾಗಿ ನೋಡಿ ಇವತ್ತು ಯಾವ ರೀತಿಯಾದಂಥ ಕಾರ್ಯಾಚರಣೆ. ಒಂದು ಕಡೆ ಎಲ್ಲ ಅಧಿಕಾರಿಗಳು ಮಾತುಕತೆ ನಡೆಸಿದ್ದಾರೆ, ಏನಾಗಬಹುದು, ಏನ್ ಸಿಗಬಹುದಾ ಇವತ್ತು, ದೂರುದಾರ ಅಂತ ಹೇಳ್ಬಿಟ್ಟಿದ್ದಾನ್ರಿ, ಹಿಂಗ್ ಮಾಡ್ಬೋದು. ಒಂದಿಷ್ಟು ಗ್ರಾಮಸ್ಥರು ಕೂಡ ಅಲ್ಲಿ ಮಾತಾಡ್ಕೊಳ್ತಿರ್ತಾರೆ, ಅಬ್ಬಬ್ಬಬ್ಬಬ್ಬ ಇವತ್ತಾದ್ರೂ ಸಿಕ್ಬಿಡ್ಲಪ್ಪ, ಇವತ್ತಾದ್ರೂ ಸಿಕ್ಬಿಡ್ಲಿ ಅಂತ ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇರ್ತಾರೆ. ನೋಡಿ, ನೋಡ್ತಿದ್ದ ಹಾಗೆ ಇಟಾಚಿ ಒಂದಿಷ್ಟು ಮಣ್ಣನ್ನು ತೆಗೆದುಬಿಟ್ಟಿದೆ. ಒಂದ್ ಟ್ರ್ಯಾಕ್ಟ್ರು, ಎರಡು ಟ್ರ್ಯಾಕ್ಟ್ರು, ಟ್ರ್ಯಾಕ್ಟರ್ ಮೂಲಕವೇ ಮಣ್ಣು ತೆಗೆದುಬಿಟ್ಟಿದೆ ಈಗಾಗಲೇ. ಸೊ ಹಾಗಾಗಿ ನೋಡಿ, ಎಲ್ ಶೇಪ್ನಲ್ಲಿ ಈಗಾಗಲೇ ಒಂದಿಷ್ಟು ಅಲ್ಲಿ ಶೋಧ ಕಾರ್ಯ ಆರಂಭ ಆಗಿದೆ. ಸೊ ಹಾಗಾಗಿ ಅಕ್ಕಪಕ್ಕದಲ್ಲಿ ಒಂದಿಷ್ಟು ಶೋಧ ಆಗುವಂತ ಎಲ್ಲಾ ಸಾಧ್ಯತೆಗಳು ಇರುವಂಥದ್ದು. ನಿನ್ನೆ ಅದೇ ಪಕ್ಕ ಒಂದಿಷ್ಟು ಎಲ್ಲಿ ಇನ್ನೊಂದು ಸ್ವಲ್ಪ ಅಗದು ಬಿಟ್ರೆ ನೀರು ಬಂದುಬಿಡುತ್ತಾ ಅನ್ನುವಂಥ ಒಂದು ಪ್ರಶ್ನೆಯೂ ಕೂಡ ಕಾಡ್ತಾ ಇತ್ತು ಸಾಕಷ್ಟು ಜನರಿಗೆ. ಇನ್ನೂ ನೋಡಿ, ಇನ್ನು 18 ಎಲ್ಲ ತಹಶೀಲ್ದಾರ್ ಅವರು ಕೂಡ ಬರ್ತಾ ಇದ್ದಾರೆ, SIT ಅಧಿಕಾರಿಗಳು. ಇವತ್ತು ಪ್ರಣಬ್ ಮೊಹಂತಿ ಅವರು ಬರಬೇಕಾಗಿತ್ತು ಅಂತ ಅನ್ಕೋತೀನಿ. ಯಾಕಂದ್ರೆ 13ನೇ ಸ್ಪಾಟ್ ಸಂದರ್ಭದಲ್ಲಿ ಅನಾಮಿಕ ಬಹಳ ಧೈರ್ಯದಿಂದ ಘಂಟಾಘೋಷ ಹೇಳಿದ್ನಲ್ಲ, 13ನೇ ಸ್ಪಾಟ್ ಅಗಿಯುವಂತ ಸಂದರ್ಭದಲ್ಲಿ SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ಇರಬೇಕು, ಸ್ಥಳದಲ್ಲಿ ಇರಬೇಕು ಅಂತ ಬಹಳ ನಂಬಿಕೆ, ಒಂದು ವಿಶ್ವಾಸದ ಮೂಲಕ ಹೇಳಿದ. ಯಾಕಂದ್ರೆ ಈ 9ನೇ ಪಾಯಿಂಟ್ ಇಂದಾನೇ ಆರಂಭ ಮಾಡಿದ್ದ. 9ನೇ ಪಾಯಿಂಟ್ ಎಲ್ಲಿ? ಬಗಲೆಗುಡ್ಡ ಆ ಕಡೆ ಈ ಕಡೆ, ಕನ್ಯಾಡಿ, ಕಲ್ಲೇರಿ ರಹಸ್ಯ, ಎಲ್ಲೆಲ್ಲಿ ಬಾಹುಬಲಿ, ರತ್ನಗಿರಿ ಬೆಟ್ಟ, ಅಬ್ಬಬ್ಬಬ್ಬಬ್ಬ. ಅನಾಮಿಕ ತೋರಿಸಿದ್ದು ಒಂದಲ್ಲ ಎರಡಲ್ಲ ರೀ ಪಾಯಿಂಟ್ಸ್ಗಳು, ಒಂದಲ್ಲ ಎರಡಲ್ಲ ಪಾಯಿಂಟ್ಸ್ಗಳು. ಎಲ್ಲಿ ಹೋಗ್ಬೇಕಾದ್ರೂ ಪಾಯಿಂಟ್ಸ್ಗಳು ತೋರಿಸ್ತಾನೆ, ಎಲ್ಲಿ ಬೇಕಾದ್ರೂ ಕೂಡ ಅಗಿಯುವಂಥ ಕೆಲಸ ಆಗುತ್ತಾ ಅಂತ ಬಿಜೆಪಿ ನಾಯಕರು ಪ್ರಶ್ನೆಗಳನ್ನು ಮಾಡ್ತಾ ಇದ್ರು. ಎಲ್ಲಿ ಬೇಕಾದಲ್ಲಿ ಅಗೀತೀರೇನ್ರಿ? SIT ಅಧಿಕಾರಿಗಳು ಏನ್ರಿ ಅದು, ಏನ್ರಿ ಕೆಲಸ, ಏನ್ರಿ ಮಾಡ್ತಾ ಇದ್ದಾರೆ ಅನ್ನುವಂಥ ನೇರವಾಗಿ ಬಿಜೆಪಿ ನಾಯಕರು. ಹೌದು, ಸುನಿಲ್ ಕುಮಾರ್ ಅವರು ಬಹಳ ಸ್ಪಷ್ಟವಾಗಿ ಏನ್ ಹೇಳ್ತಾ ಇದ್ರು, SIT ಒಂದಿಷ್ಟು ಏನು ತನಿಖೆ ಮಾಡ್ತಾ ಇದೆ, ಹೌದು ಅದಕ್ಕೆ ನಾವು ಸ್ವಾಗತಾರ್ಹ ಇದೆ, ಆದ್ರೆ ಎಲ್ಲಿ ಬೇಕಾದಲ್ಲಿ ಒಂದಿಷ್ಟು ಮಾತಾಡೋದು, ಎಲ್ಲಿ ಬೇಕಾದಲ್ಲಿ ಇವರು ಅಗಿಯುವಂಥದ್ದು ಕೆಲಸ ಆಗ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಏನ್ರಿ ಅಲ್ಲಿ ಏನ್ರಿ ಪರಿಸ್ಥಿತಿ, ಏನಾಗಬಹುದು, ಹೆಂಗ್ರಿ ಹಿಂಗಾದ್ರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಿಜೆಪಿ ನಾಯಕರು ಕೂಡ ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದ್ರು. ಮತ್ತೊಂದು ಕಡೆ ಧರ್ಮಸ್ಥಳದ ಹೆಸರನ್ನ ಕೋಟ್ಯಾಂತರ ಭಕ್ತರು ಇದಾರ್ರಿ, ಭಕ್ತರಿದ್ದಾರೆ, ಅಭಿಮಾನಿಗಳಿದ್ದಾರೆ. ಸೊ ಅವರೆಲ್ಲರ ನಂಬಿಕೆಗೆ ಧಕ್ಕೆ ತರುವಂತ ಕೆಲಸ ಆಗ್ಬಿಡುತ್ತಲ್ಲ. ಸೊ ಈ ಅನಾಮಿಕ ಹೇಳಿದ ಅನ್ನುವಂಥ ಒಂದೇ ಒಂದು ಕಾರಣದಿಂದಾಗಿ ಇಷ್ಟೆಲ್ಲ ಆಗ್ತಾ ಇದೆಯಲ್ಲ ಅನ್ನುವಂಥದ್ದು ಒಂದು ಮತ್ತೊಂದು ಆರೋಪಗಳು ಮಾಡ್ತಿರ್ತಾರೆ. ಯಾಕಂದ್ರೆ ಸಹಜವಾಗಿ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ, ಈಗಾಗಲೇ ಬಹಳಷ್ಟು ಜನ ಬಹಳಷ್ಟು ರೀತಿಯಾದಂತಹ ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ. ಯಾಕಂದ್ರೆ ಸಾಮಾಜಿಕವಾಗಿ ನ್ಯಾಯಕ್ಕಾಗಿ ಪ್ರತಿಯೊಬ್ಬರು ಕೂಡ ನ್ಯಾಯಕ್ಕಾಗಿ ಇಲ್ಲಿ ದುಡಿಲೇಬೇಕಾಗಿರುತ್ತೆ. ಎಸ್, ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳ ಹೂತಿಟ್ಟಿರುವಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಲೇಟೆಸ್ಟ್ ಅಪ್ಡೇಟ್. ಇಂದು ಬೆಳ್ತಂಗಡಿ SIT ಕಚೇರಿಗೆ ಮತ್ತಿಬ್ಬರು ಸಾಕ್ಷಿದಾರರು ಎಂಟ್ರಿ. ಅಬ್ಬಬ್ಬಬ್ಬ, ದೂರುದಾರನ ಪರಿಚಯ ಇದೆ ಎಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರಂತೆ. ಇದು ಹೇಳಿಕೆ ದಾಖಲಿಸಲು ಸಾಕ್ಷಿದಾರರು ಬರುವ ಸಾಧ್ಯತೆ ಇದೆ. ಹೆಣ ಹೂತಿಟ್ಟ ಜಾಗ ನೋಡಿದ್ದೇವೆ ಅಂತ ಸಾಕ್ಷಿಗಳು. ಅಬ್ಬಬ್ಬ, ಕಳೆಬರ ತೆರೆಯುವಾಗ ನಾವು ಬರ್ತೀವಿ ಅಂತ ಹೇಳ್ತಿದ್ದಾರೆ. ಒಂದು ಕಡೆ ಗ್ರಾಮಸ್ಥರೇ ಬರ್ತಾ ಇದ್ರು, ಧರ್ಮಸ್ಥಳದ ಗ್ರಾಮಸ್ಥರು ನಾವು ಕೂಡ ಸಾಕ್ಷಿದಾರನ್ನ ನೋಡಿದ್ದೇವೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾತಾಡ್ಕೊಳ್ತಾ ಇದ್ರು. ಆದ್ರೆ ಇವತ್ತು ಮತ್ತಿಬ್ರು ನೋಡಿ, ಮತ್ತಿಬ್ರು ಸಾಕ್ಷಿದಾರರು. ಅನಾಮಿಕ ಯಾರು, ಏನ್ ಕತೆ, ಅವನ್ ಎಷ್ಟು ಹೆಣಗಳನ್ನು ಹೂತಿಟ್ಟಿದ್ದಾನೆ ನಮ್ಗೆಲ್ರಿಗೂ ಕೂಡ ಗೊತ್ತು ಸ್ವಾಮಿ. ನಮಗೂ ಕೂಡ ಈ ತನಿಖೆಯಲ್ಲಿ ಭಾಗವಹಿಸ್ಕೊಳ್ಳಿ, ನಾವು ತನಿಖೆಯಲ್ಲಿ ಬರ್ತೀವಿ, ತನಿಖೆಯಲ್ಲಿ ಎಲ್ಲರೂ ಕೂಡ ಸೇರಿ ಒಂದಿಷ್ಟು ತನಿಖೆಯನ್ನ ಮಾಡೋಣ, ನ್ಯಾಯ ಕೊಡಿಸುವಂತ ಕೆಲಸ ಮಾಡೋಣ ಅಂತ ಪ್ರತಿಯೊಬ್ಬರೂ ಕೂಡ ಗ್ರಾಮಸ್ಥರಾಗಿರ್ಬೋದು ಎಲ್ಲರೂ ಕೂಡ ಬರ್ತಾ